ಸರ್, ಇದು ಇನ್ಸ್ಟಂಟ್ ಗೀಸರ್ ಅಂತ, ತಕ್ಷಣ ಬಿಸಿನೀರು ಬರುತ್ತೆ.
ಹಾಂ ಸರ್.
ನೋಡಿ ಸರ್, ಮನೇಲಿ ಇದೇ ಥರ ನಳ ಇರುತ್ತೆ ನೋಡಿ ಸರ್. ಮನೇಲಿ ನಳಕ್ಕೆ ಈ ಥರ ಪೈಪ್ ಹಾಕ್ಬೇಕು ಸರ್ ಅದು.
ಹಾಂ ಸರ್.
ಪೈಪ್ ಹಾಕ್ಬಿಟ್ಟು ನಳದಿಂದ ನೀರು ಬಿಡ್ರಿ. ನಳದಿಂದ ನೀರು ಬಿಟ್ಟು ಇದು ಡಿವೈಸ್ ನೀರು ತುಂಬಿ ಹೊರಗಡೆ ಚೆಲ್ಬೇಕು ಸರ್ ಅದು. ಚೆಲ್ದಾಗ ಬಟನ್ ನೋಡ್ರಿ, ಒಂದು 5ರಿಂದ 6 ಸೆಕೆಂಡಲ್ಲೇ ಬಿಸಿನೀರು ಚಾಲು ಆಗ್ಬಿಡುತ್ತೆ. ಮುಟ್ ನೋಡಿ ಸರ್, ಎಷ್ಟು ಬಿಸಿ ಬರ್ತಾ ಇರ್ತದೆ. ಅಷ್ಟು ಬಿಸಿ ಕಂಟಿನ್ಯೂ ಬರ್ತಾ ಇರುತ್ತೆ ಸರ್. ಹಾಂ, ಸ್ನಾನ ಮಾಡಿರಿ, ಪಾತ್ರೆ ತೊಳಿರಿ, ಕುಡೀರಿ, ಸಿಂಕಲ್ಲಿ, ಬಾತ್ರೂಮಲ್ಲಿ ಎಲ್ಲಿ ಬೇಕಾದಲ್ಲಿ ಯೂಸ್ ಮಾಡ್ಕೋಬೋದು. 100% ಶಾಕ್ ಪ್ರೂಫ್ ಸರ್ ಅದು. ಮನೇಲಿ ಮಕ್ಕಳು ಮುಟ್ಟಿದ್ದಾರೆ ಅಂದರೆ ಏನೂ ತೊಂದರೆ ಆಗಲ್ಲ. ಹಾಂ, ಇದು 3100 ರೂಪಾಯಿ ರೇಟ್ ಇದೆ. ನಿಮಗೆ ಆಫರ್ ಅಂತ 1900 ಕೊಡ್ತಾರೆ ಸರ್.
3000?
3000 ರೂಪಾಯಿ ರೇಟ್ ಇದೆ, ನಾವು 1900 ಕೊಡ್ತದೆ, 1900 ರುಪೀಸ್ ಕೊಡ್ತಾರೆ ಸರ್ ಆಫರ್ ಮಾಡಿ.
ಈ ಕಡೆ ಒಳಗಡೆ ಹೆಂಗೆ ಕನೆಕ್ಷನ್ ಆ ಥರ ಈ ಥರ?
ಏನಿಲ್ಲ, ಮನೇಲಿ ಟ್ಯಾಂಕ್ ಇರುತ್ತೆ ನೋಡಿ.
ಹಾಂ ಸರ್.
ಮನೇಲಿ ಟ್ಯಾಂಕಿಗೆ ಮಾಡ್ಕೋಬೇಕು. ಇಲ್ಲಿ ಟ್ಯಾಂಕ್ ಇಲ್ಲ ಅಂತ ಒಂದು ಬಕೆಟ್ ಇಟ್ಟು ಮಾಡಿದ್ದೀವಿ ನಾವು.
ಹಾಂ ಸರ್.
ನಿಮಗೆ ಈ ಥರ ಮನೇಲಿ ಟ್ಯಾಂಕ್ ಇಲ್ಲ ಅಂದರೆ ಒಂದು ಸ್ಟೂಲ್ ತೊಗೊಂಡು ಅದ್ರ ಮೇಲೆ ಒಂದು ಡ್ರಮ್ ಇಟ್ಟು ಅದ್ರ ಕನೆಕ್ಷನ್ ಈ ಥರ ತೊಗೊಂಡ್ಬಿಟ್ಟು ನೀವು ಸ್ನಾನ ಮಾಡ್ಬೋದು ಸರ್.
ಈ ಥರ ಎಲ್ಲ ನಿಮ್ಮ ಹತ್ರ ಸಿಗುತ್ತಾ ಏನು?
ನಮ್ಮ ಹತ್ರ ಏನೂ ಸಿಗಲ್ಲ, ಇದು ಇಷ್ಟು ಮಾತ್ರ ಸಿಗತ್ತೆ.
ಅಲ್ಲ, ಬೇರೆ ಕಡೆ ಎಲ್ಲ ತಗೋ?
ಹಾಂ, ನೀವು ಬೇರೆ ಕಡೆ ತೊಗೊಂಡು ಮಾಡ್ಕೋಬೇಕು ಅದು ಇಲ್ಲ ಅಂದರೆ. ಹಾಂ ಸರ್.
ಓಕೆ ಸರ್, ಧನ್ಯವಾದಗಳು.
Thank you sir.